ಸ್ವಾಗತಂ ಸುಸ್ವಾಗತ.
ಗುರು ಕಟ್ವಾಡಿನಾಗ ಬಂದ್ವಿ. ಕಟ್ವಾಡಿಯಿಂದ ಸರ್ಕಲ್ ಆಗಿ ಊರಕ್ ಹೋಗಿ ಒಂದ್ ಕಿಲೋಮೀಟರ್ ಹೋಗಿ ಲೆಫ್ಟಿಗೆ ಹೋಗ್ಬೇಕಾಯ್ತು ನಾವು. ಅಲ್ಲಿ ಬಿಡ್ಲಿಲ್ಲ, ಅಲ್ಲಿಂದ ವಾಪಸ್ ಕಳ್ಸಿದ್ರು. ಮತ್ತ್ ಈ ರೋಡ್ನಾಗ ಇದ್ದು ಅಲ್ಲೇ ಹೋಗುತ್ತೆ, ಅಂದ್ರೆ ಹತ್ತು ಕಿಲೋಮೀಟರ್ ಜಾಸ್ತಿ ಆಗ್ತತೆ. ಇವಾಗ ಸೀದಾ ಮೋಲಿಗೆ ಹೋಗುತ್ತಿದ್ದು, ಇಲ್ಲೇ ಹೋಗ್ಬೇಕು. ಫುಲ್ ಹಳ್ಳಿ ರೋಡ್ನಾಗೆ ಹೋಗ್ತಿರೋದು ನೋಡಿ, ಹಳ್ಳಿ ಮೇಲೆ. ಅಲ್ಲೇ ಅಲ್ಲೇ ಎಷ್ಟು ಒಂದ್ ಐವತ್ತು ಕಿಲೋಮೀಟರ್ ಬಂದಿನ ಅಲ್ಲಿ. ಅಲ್ಲಿಂದ ಇಲ್ಲಿಂದ ಈ ಎಂಬತ್ತು ಕಿಲೋಮೀಟರ್ ಐತೆ ಸೋಲಾಪುರ. ಇದು ಡೈರೆಕ್ಟ್ ಸೋಲಾಪುರಿಗೆ ಹೋಗ್ತಂತ ರೋಡು, ನೋಡೋಣ. ಎಂಬತ್ತು ಕಿಲೋಮೀಟರ್ ಐತೆ ಸೋಲಾಪುರ. ಆಲ್ಮೋಸ್ಟ್ ಗಾಡಿ ಎಲ್ಲ ಇಲ್ಲೇ ಹೋಗ್ತಿರೋದು. ನಗರ್ ರೋಡ್ನಾಗ ಬಂದಿರೋ ಗಾಡಿಗಳು ಏನದಾವೋ ಎಲ್ಲ ಇಲ್ಲೇ ಹೋಗ್ತಿರೋದು. ಎಲ್ಲೇ ಆ ಕಡೆ ಬಿಟ್ಟೇ ಇಲ್ಲ ಟಿಂಬ್ರುಣಿಗೆ, ಎಲ್ಲ ಇಲ್ಲೇ ವಾಪಸ್ ಕಳ್ಸಿದ್ದಾರೆ ನೋಡಿ. ಇಲ್ಲೇ ಹೋಗ್ತಾ ಇದೀವಿ ಇವಾಗ. ಸಿಂಗಲ್ ರೋಡ್ ಎಲ್ಲ ದಾಟ್ಕೊಂಡು ಫೋರ್ ಲೈನ್ ಹತ್ತಿ ಬಂದ್ವಿ, ಒಂದು ಹತ್ತು ಕಿಲೋಮೀಟರ್ ಬಂದಿವಿ. ಅಲ್ಲೇ ಮೋಲ್ ಹತ್ತತ್ರ ಇದೀವಿ. ಅಲ್ಲಿ ಮುಂದೆ ಕಾಣೋದೇ ಮೋಲ್ ನಮಗೆ. ಸೋಲಾಪುರ ಬಂದು ಒಂದು ಇಪ್ಪತ್ತೈದು ಕಿಲೋಮೀಟರ್ ಐತೆ ಅಷ್ಟೇ. ಇಲ್ಲಿಂದ ಮೋಲಿಂದ ಸೀದಾ ಸೋಲಾಪುರ ದಾಟ್ ಹೋಗ್ಬೋದು. ಇನ್ನೊಂದು ರೋಡ್ ಐತೆ, ಆ ರೋಡ್ನಾಗ ಇನ್ನೇನು ಹೋಗೋದು ಬೇಡ. Single road, highway to highway ಹೊಲ್ಟ್ ಬಿಡೋಣ ಸುಮ್ಮನೆ ಗುಯ್ ಅನ್ನಂಗೆ ಎಪ್ಪತ್ತೆಂಬತ್ತರಾಗೆ. ಹೈವೇ ಟು ಹೈವೇ ಬಂದ್ರೇನೆ ದಾರಿ ಸಾಗೋದು. ಅಲ್ಲಿ ರೋಡು ಬಿ ಕ್ಲಿಯರ್ ಇದ್ದಿದ್ರೆ ಇಷ್ಟೊತ್ತಿಗೆ ಬಾರ್ಡ್ರಾಗಿರ್ತಿದ್ವಿ ನಾವು. ಏನು ತೊಂದರೆ ಇಲ್ಲ, ಹತ್ರ ಆಯ್ತು, ಒಂದು ಹತ್ತು ಕಿಲೋಮೀಟ್ರ್ ಕಮ್ಮಿನೇ ಆಯ್ತು ಅಲ್ಲಿ ಬಂದಿದ್ದು. ಏನು ಹಳ್ಳಿ ಒಳಗೆ ಬಂದ್ವಲ್ಲ, ಅಲ್ಲಿ ಅಷ್ಟೇ ಜಾಮು. ಜಾಮ್ ಹೆಂಗಂದ್ರೆ ಒಂದೇ ಸಲ ಅಲ್ಲಿ ಊರುಗಳಾಗೆ ಟ್ಯಾಕ್ಟ್ರಿ ಅವು ಇವು ಓಡಾಡ್ತಿರ್ತಾವೆ ಯಾವಾಗನ್ನ. ಒಂದೇ ಸಲ ಐನೂರು ಗಾಡಿ ಬಂದ್ರೆ ಹೆಂಗೆ ಅಂತೇಳಿ ಜಾಮ್ ಆಗುತ್ತೆ. ಪೂರ್ತಿ ನಗರಿಂದ ಬರೋ ಗಾಡಿ ಏನದಾವ ಎಲ್ಲ ಅದೇ ರೋಡ್ನಾಗೆ ಡೈವರ್ಟ್ ಮಾಡಿದ್ದು ಮಾಡಿರೋದು. ಹೋಗೋ ಬರೋವೆಲ್ಲ ಬರೋರಿಗೆ ಗೊತ್ತಿಲ್ಲ, ಬರೋರು ಕರಿ ಬರೋರು ಟಿಂಬುರುಣಿಗೆ ಹೋಗಿ ಹೋಗ್ತಿದಾರೆ. ಆ ಕಡೆಯಿಂದ ನಗರ ಕಡೆಯಿಂದ ಬರೋ ಗಾಡಿ ಬಿಡ್ತಿಲ್ಲ, ಈ ಕಡೆಯಿಂದ ನಗರಿಗೆ ಹೋಗೋ ಬಿಟ್ಟಿದ್ದಾರೆ. ಅದಕ್ಕೆ ಹೆಂಗೆ ಅದು ಏನಿಲ್ಲ, ಅದು ಆಸೆ ಇದು ಏಕಾದಶಿ ಅಲ್ಲ ಇವಾಗ, ಪಂಡ್ರಾಪುರಿಗೆ ಪಾದಯಾತ್ರೆ ಹೋಗ್ತಿರ್ತಾರೆ. ಸುಮ್ಮನೆ ತೊಂದರೆ. ಅವರು ಅಲ್ಲಲ್ಲಿ ಇಲ್ಲಿ ನಿಲ್ಲಿಸಿ ಭಜನೆ ಮಾಡ್ತಿರ್ತಾರೆ, ಗಾಡಿ ನಿಲ್ಸಿರ್ತಾರೆ. ತೊಂದರೆ ಆಗ್ಬಾರ್ದಂತೇಳಿ ಪೊಲೀಸ್ನವರು ಡೈವರ್ಟ್ ಮಾಡಿರೋದು. ಹಂಗೆ ಡೈವರ್ಟ್ ಮಾಡಿದ್ರು ಒಳ್ಳೇದು. ಇನ್ನೂ ಐತೆ ಮುಂದೆ ತುಳಜಾಭವಾನಿ ಜಾತ್ರೆಗೆ, ಅವಾಗ ಹಂಗೆ ಪಾದಯಾತ್ರೆ ಹೋಗ್ತಿರ್ತಾರೆ. ಅಂದ್ರೆ ಈ ರೋಡ್ ಡೈವರ್ಟ್ ಮಾಡಲ್ಲ, ಅದು ಆ ಕಡೆ ಔರಂಗಾಬಾದ್ ರೋಡು. ನಾವು ಅಲ್ಲಿ ಓಡಾಡೋದನ್ನು ಇಲ್ಲ. ಹತ್ತು ಗಂಟೆ ಆದ್ರೂ ಇನ್ನೂ ತಿಂಡಿನೇ ಮಾಡಿಲ್ಲ ಗುರು. ಕರ್ನಾಟಕಕ್ಕೆ ಹೋಗಿ ಇಡ್ಲಿ ತಿನ್ನೋಣ ಅಂತೇಳಿ ಹಂಗೆ ಹೋಗ್ತಾ ಇದೀವಿ. ಇನ್ನೇನು ದುಲ್ಕೇಡಿಗೆ ಹೋದ್ರೆ ದುಲ್ಕೇಡಾಗ ಸಿಗ್ತವೆ ಸೀದಾ. ಜ ದುಲ್ಕೇಡ್ ಇನ್ನೇನು ಜಲ್ಕಿ ಬಾರ್ಡ್ರಿಗೆ ಹೋಗೋದು, ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಐತೆ. ಒಂದು ಗಂಟೆ ಹೊಡೆದ್ರೆ ಹೋಗ್ಬಿಡ್ತೀನಿ. ಹೋಗಿ ಗ್ರೀಸ್ ಹೊಡಿಯಕ್ಕೆ ನಿಲ್ಲಿಸಿ ಜಲ್ಕಿ ಬಾರ್ಡ್ರ್ನಾಗೆ ಅಲ್ಲೇ ಸಿಗ್ತತೆ, ಅಲ್ಲೇ ತಿಂದ್ರೆ ಆತು. ಮತ್ತೆ ನಮ್ಮ ಶಂಕರಣ್ಣವ್ರು ಬೇರೆ ಇದ್ದಾರೆ ಹೊಸಪೇಟೆಗೆ, ಅವ್ರು ಸಿಗ್ತಾರೋ ಇಲ್ಲ ನೋಡ್ಬೇಕು. ಕೋಕ್ ಖಾಲಿ ಮಾಡ್ತಾ ಇದಾರಂತೆ. ಮಂಗಳೂರಿಂದ ಬಂದಾರೋ ಏನು ಬೆಂಗಳೂರಿಂದ ಬಂದಾರೋ ಗೊತ್ತಿಲ್ಲ. ಓ ಕುಣಿಗಲ್ಲಿಂದ ಬಂದಿರೋದು ಬುಲೆಟ್ ಲೋಡ್ ಮಾಡ್ಕೊಂಡು.
ಎಚ್ ಆರ್ ಜಿ ಫ್ಯಾಕ್ಟ್ರಿಯಾಗ ಅದಾರಂತೆ. ಇವಾಗ ಅಲ್ಲಿಂದ ಅವರು ಗೋವಾಕ್ಕೆ ಲೋಡ್ ಮಾಡ್ತಾರೆ. ನೋಡೋಣ, ಅವ್ರ ಹತ್ರ ಹೋಗಿ ಮಾತಾಡ್ಸಕ್ ಟ್ರೈ ಮಾಡೋಣ.
ಶಂಕರಣ್ಣಗೆ ಗಾಡ ಬಿರಿಯಾನಿ ರೆಡಿ ಐತೆ.
ಶಂಕರಣ್ಣಗ್ ಬಿರಿಯಾನಿ ರೆಡಿ ಐತೆ, ಶಂಕರಣ್ಣ ಬಿರಿಯಾನಿ ಅಂತಾನೆ. ನೋಡೋಣ, ಸಿಗ್ತಾನ ಅಂದ್ರೆ ಒಂದ್ ಕೆಜಿ ತಕೊಂಡ್ ಮಾಡ್ಕೊಂಡ ಹೋಗ್ಬಿಡೋಣ ಬಿರಿಯಾನಿನ. ಅದೇನಿಲ್ಲ, ಗಾಡಿ ಹೋಗ್ತಾ ಇದ್ರೆ ಅದ್ರ ಪಾಡಿಗೆ ಅದ್ ಬಿರಿಯಾನಿ ಆಗ್ತಿರ್ತೈತೆ. ಫಸ್ಟ್ ಗ್ಯಾಸ್ ತುಂಬಿಸ್ಬೇಕು ನಾವು ಇಳ್ಕಲ್ಲಾಗ ಹೋಗಿ. ಇಳ್ಕಲ್ಲಿಗೆ ಹೋಗಿ ಆ ಏ ಒಂದ್ ಖಾಲಿ ಮಾಡಿ ಗ್ಯಾಸ್ ತುಂಬ್ಸೋಣ ಅಂತ ತಡೀಲಿ.
ನಮ್ ಗ್ಯಾಸ್ ಐತೆ, ನಮ್ ಗ್ಯಾಸ್ ನಮ್ ಗ್ಯಾಸ್ ಐತೆ.
ನಮ್ ಸಿಲಿಂಡ್ರಿಗೆ ತುಂಬ್ಸನ್, ರಂಗಣ್ಣನ ಸಿಲಿಂಡ್ರ್ ವಾಪಸ್ ಕೊಟ್ರಾತು. ಗ್ಯಾಸ್ ತುಂಬಿಸ್ಬೇಕು ಇಳ್ಕಲ್ಲಾಗ ಹೋಗಿ.
ನಮ್ ರಂಗಣ್ಣ
ಶಂಕರಣ್ಣ ಸಿಗ್ತಾನಂದ್ರೆ ಒಂದ್ ಬಿರಿಯಾನಿ ಬಿರಿಯಾನಿ ತಕೊಂಡ್ ಮಾಡಿ ಊಟ ಮಾಡೇ ಹೋಗ್ಬಿಡೋಣ. ಬರೇ ಶಂಕರಣ್ಣಗೆ ವಿಡಿಯೋದಾಗ ತೋರ್ಸೋದೇ ಆಗೈತೆ, ಊಟ ಮಾಡೋದ್ ತೋರ್ಸಿಲ್ಲ. ಸರಿ ಮಾಡೋಣಂತೆ, ಬನ್ನಿ ಮುಂದೆ ಹೋಗಿ ಬಾರ್ಡ್ರಲ್ಲಿ ಸಿಗುಮ.
ನಮ್ಗಿನ ಮುಂದೆ ಮನೆ ಕರ್ಬಿಟ್ಟೈತೆ.
ಹಾ, ಇಲ್ಲಿ ಜಲ್ಕಿ ದಾಟ್ಕೊಂಡು ಕಟಿಂಗ್ ಮಾಡಿಸ್ಕೊಂಡು ಸ್ನಾನ ಮಾಡಿದ್ವಿ. ಕಟಿಂಗ್ ಹೆಂಗೈತೆ ಹೇಳಿ. ಯಾವ್ದೋ ಹೊಸ ಹೋಟ್ಲು ಸಫರ್ ಅಂತೇಳಿ ಇಲ್ಲಿ ಎನ್ಸಿದ್ವಿ. ಗುಜರಾತಿ ಹೋಟ್ಲ್ ಇದೇನು ಅಲ್ಲೈತ್ ನೋಡಿ ನಮ್ ಗಾಡಿ. ಊಟನೇ ಮಾಡಿಲ್ಲ ನಾವು, ತಿಂಡಿ ತಿಂದಿಲ್ಲ. ಬಾರ್ಡ್ರಿಗಿನ್ನ ಮುಂಚೆ ವಡಪಾವ್ ತಿಂದು ಬಂದಿದ್ದಷ್ಟೇ. ಇವಾಗ ಊಟ ಮಾಡೋಣ ಬನ್ನಿ. ಶಂಕರಣ್ಣನ್ ಮೀಟ್ ಆಗೋಣ ಅಂತ ಹೇಳಿದ್ವಿ. ಶಂಕರಣ್ಣಂದು ಇಲ್ಲೇ ಟೈಮ್ ಆಯ್ತು. ಊಟ ಗೀಟ ಮಾಡ್ಕೊಂಡು ಹೊರಡ್ತಿರೋದೆ. ಸೇವಾಜಿ ದುಡ್ಡು
सेव भाजी और तंदूरी चपाती।
ತಂದೂರಿನ ಚಪಾತಿನ ತಂದೂರಿ ಶಿವಬಾಜಿ ತಂದೂರಿ ತಿಂದು ಫ್ರೆಶ್ ಮಾಡ್ಕೊಡೋದು ಅದೇ ಹೋಟ್ಲಾಗೆ. ನಾನು ಜಾಸ್ತಿ ತಿನ್ನೋದು ಅದೇ ಹೋಟ್ಲಾಗೆ. ಯಾಕಂದರೆ ದಾಲು ಯಾವಾಗ ಮಾಡಿರ್ತಾರೆ ಏನೋ ಹೇಳಕ್ ಬರಲ್ಲ. ಒಂದು ಹೋಟ್ಲಾಗ ಫ್ರೆಶ್ ಮಾಡಿಕೊಡ್ತಾರೆ. ಸೇವ್ ಭಾಜಿ ದೂದ್ನೆ ತಂದೂರಿ ಅದಾದರೆ ಫ್ರೆಶ್ ಮಾಡಿಕೊಡ್ತಾರೆ.
ನನ್ನ ಹಸೆ ಬಜ್ಜಿ ಪ್ರಿಯ ಮಾಡ್ಬಿಟ್ಟೆ ನೀನು.
ಅದಕ್ಕೆ ಅದನ್ನೇ ತಿನ್ನೋದು ಚೆನ್ನಾಗಿರುತ್ತೆ ಅದು ಹಾಲಿಂದನು. ನಮ್ಮ ರಂಗಣ್ಣಗೆ ತಿನ್ಸಿದ್ರೆ ಇದ್ಯಾವುದೋ ಎರೆಹುಳ ಪಲ್ಯ ತಿನ್ನಿಸ್ತೀಯಲ್ಲ ಅಂತ ಕೇಳಿದ್ದ. ದುರ್ಗದಾಗ ಅದಾನೆ, ಹೋಗಿಲ್ಲ, ಮನೆಗೆ ಹೋಗಿದ್ದಾನೆ. ಇವತ್ತು ಸಾಯಂಕಾಲ ಜೊತೆಗೆ ಹೋಗೋದು. ಅಲ್ಲೇ ಇಲ್ಲೇ ಮಧ್ಯಾಹ್ನ ಆಗ್ಬಿಟ್ಟತ್ತೆ, ಎರಡು ಗಂಟೆ ಆಗ್ಬಿಟ್ಟತ್ ಗುರು. ಇಲ್ಲೇ ಊಟ ಗೀಟ ಮಾಡ್ಕೊಂಡು ಬಿಡ್ತಾ ಇರೋದು ಇವಾಗ. ನಾನ್ ಸ್ಟಾಪ್ ಸೀದಾ ಬೆಂಗಳೂರು. ಐನೂರು ಕಿಲೋಮೀಟ್ರ್ ಐತಿ ಇಲ್ಲಿಂದ. ಹೊಡಿತಾರೆ ರಾತ್ರಿ ಒಂದು ಮೂರು ಗಂಟೆ ಆಗ್ಬೋದು ನಾವು ಬೆಂಗಳೂರು ಮುಟ್ಟಷ್ಟೊತ್ತಿಗೆ.
ಯಾರೋ ನಮ್ ಸಬ್ಸ್ಕ್ರೈಬರ್ ಅನ್ಸುತ್ತೆ, ಅಲ್ಲಿಂದ ಫಾಲೋ ಮಾಡ್ಕೊ ಬರ್ತಿದ್ದಾರೆ. ಸೈಡ್ ಹಾಕೋ, ಟೀ ಕುಡಿಯೋನಲ್ಲಿ.
ಫ್ರೆಂಡ್ಸ್, ಊಟ ಗೀಟ ಮಾಡ್ಕೊಂಡ್ ಬಂದ್ವಿ. ಅಲ್ಲಿಂದ ವಿಡಿಯೋ ಮಾಡಿದ್ದಿಲ್ಲ, ಯಾಕಂದ್ರೆ ಮೊಬೈಲ್ ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು, ಸ್ವಿಚ್ ಆಫ್ ಆಗಕ್ ಬಂದಿತ್ತು. ಬಿಜಾಪುರ ದಾಟಿ ನಿಡ್ಗುಂದಿ ದಾಟಿದ್ವಿ, ಮಳೆ ಸ್ಟಾರ್ಟ್ ಆಗೈತೆ. ಟೈಮ್ ಅಲ್ಲೇ ನಾಲ್ಕು ಗಂಟೆ ಆಯ್ತು. ಇವತ್ತು ಊರಾಗ ಆಲ್ಟ್ ಮಾಡೋಣ ಅಂತಿದ್ದೆ, ಊರಾಗ ಆಲ್ಟ್ ಮಾಡೋದ್ ಬೇಡ ಅಂತ ಅನಿಸ್ತೈತೆ. ಅದಕ್ಕೆ ಡೈರೆಕ್ಟ್ ಬೆಂಗಳೂರು ಹೋಗ್ಬಿಡೋಣ ಅಂತ ಹೊರಟಿದೀವಿ.
ಬೆಂಗಳೂರು ಹೋದ್ರೆ ನಾಳೆ ಖಾಲಿ ಮಾಡ್ಬೇಕು. ಸಿಟಿ ಮಾಲ್ ಇದ್ರೆ ಸಿಟಿ ಮಾಲ್ ಇದ್ರು ಹೋಗೋಣ, ಹೊರಗಿದ್ರು ಹೋಗೋಣ. ಸಿಟಿದಿದ್ರೆ ಬೇಗ ಖಾಲಿಯಾಗಿ ಹತ್ತು ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡ್ಕೊಡ್ತಾರೆ ಮ್ಯಾಗ್ಲು ಪಾರ್ಸಲ್ಲು. ಇನ್ನು ಕೆಳಗಳ್ದು ಇನ್ನೇನು ಹೊರಗಿದ್ರೆ ಹನ್ನೊಂದು ಗಂಟೆಗೆ ನೋ ಎಂಟ್ರಿ ಬಿಡುತ್ತೆ, ಆ ಟೈಮ್ಗೆ ಹೋಗ್ಬಿಡ್ಬೋದು. ಎರಡು ಮಾಲ್ ಖಾಲಿ ಮಾಡಕ್ ಟ್ರೈ ಮಾಡೋಣ ನಾಳೆ ಸಾಯಂಕಾಲ. ಇವಾಗ ಸೀದಾ ಹೋಯ್ತಾ ಇರೋಣ, ಮಳೆ ಬರ್ತೈತೆ ನೋಡಿ. ಚಾ ಕುಡಿಬೇಕು, ಚಾ ಕುಡ್ದಿಲ್ಲ ನಾವು ಬೆಳಗ್ಗೆಯಿಂದ, ಬೆಳಗ್ಗೆ ಕುಡ್ದಿದ್ದು. ಇವಾಗ ನೆಕ್ಸ್ಟ್ ಬರೋ ಟೋಲ್ ಗೇಟ್ ಹತ್ರ ಚಾ ಕುಡ್ದು ಹೋಗೋದು. ಬನ್ನಿ ಟೋಲ್ ಗೇಟ್ ಹತ್ರ ಹೋಗಿ ಸಿಗಮ್ಮ. ನಿಡಗುಂದ ಟೋಲಿಗೆ ಬಂದಿವಿ ನೋಡಿ. ಈ ಟೋಲ್ನಾಗ ಓವರ್ಲೋಡ್ ಐತಂತಾರೆ. ಇವಾಗ ಆರ್ ಸಿ ಕೊಡ್ಬೇಕು, ಇಲ್ಲ ಅಂದ್ರೆ ಕಾಟ ಚ ಇದು ಬಾರ್ಡರ್ ಸ್ಲಿಪ್ ಕೊಡ್ಬೇಕು. ಅವಾಗ್ಲೇ ಚೆಕ್ ಮಾಡೋದು ಇವ್ರು. ಅಲ್ಲಿವರೆಗೂ ಗೇಟೇ ಬಿಡಲ್ಲ. ಹಾ, ಕೈ ತೋರಿಸ್ತದ ನೋಡಿ ಅಣ್ಣ. ಇವಾಗ ಎದ್ ಬರ್ತಾನ ನೋಡಿ ಅಣ್ಣ, ಬಾರ್ಡರ್ ಚೀಟಿ ಕೊಡ ಅಂತೇಳಿ.
ಏನ ಬಾರ್ಡರ್ ಟಿಕೆಟ್ ಕೊಡೋಣ.
ಗೊತ್ತಾಯ್ತು ನೀವು ಕೇಳ್ತೀರ ಅನ್ನೋದು ನನಗೆ. ಸಿಸ್ಟಮ್ ಚೇಂಜ್ ಮಾಡ್ಕೋಬೇಕು.
ಇದು ಬಿ ಎಸ್ ಸಿಕ್ಸ್ ಅಲ್ವಾ?
ಬಿ ಎಸ್ ಸಿಕ್ಸ್ಗೆ ನೀವು ಅಪ್ಡೇಟ್ ಆಗ್ಬೇಕು. ಇವಾಗ ಬಿ ಎಸ್ ಸೆವೆನ್ ಬರ್ತಾ ಇದಾವಲ್ಲ, ಮತ್ತೆ ಹೆಂಗ್ ಮಾಡ್ತೀರಾ?
ನಮ್ದಿನ ಅಪ್ಡೇಟ್ ಆಗೋದಿಲ್ಲ.
ಅಲ್ಲಣ್ಣ, ನೀವ್ ಹೇಳ್ಬೇಕು ಕೆಲಸ ಮಾಡೋರು, ನಮಗ್ ಲಾರಿ ಜಗಳ ಮಾಡ್ತಾರೆ, ಗಲಾಟೆ ಮಾಡ್ತಾರೆ ಅಂತ.
ಎಲ್ಲ ನಾವ್ ಹೇಳ್ತೇವ್, ನಿಮ್ ಕೆಲಸ ಏನು ಏನು ಅಂತ ಕೇಳ್ತಾರಣ.
ಕೆಲ್ಸ ಏನಂದ್ರೆ ಯಾವ್ದಾರ ನೀವೇ ಹೇಳಿ, ಯಾವ್ದಾರ ಒಂದ್ ಗಾಡಿಗೆ ಅಡ್ಡ ಹೊಡಸ್ಬಿಡ್ರಿ ಸುಮ್ನೆ.
ಕರೆನ ಏನ ಹಂಗ ಮಾಡಿದ್ರೆ ಭಾಳ ಕಷ್ಟ ಅದು.
ಹಾ,
ಅಲ್ಲ, ನಿಮ್ ಕೆಲಸ ಏನೈತೆ ಹಂಗ ಮಾಡ್ರಿ ಅಂತಾರ ಅವ್ರು ಫಸ್ಟ್.
ಈಗ ಪ- ಪೇ- ಇದು ಸಮಾಧಾನದಾಗಿರೋರು ಬರ್ತಾರೆ, ಎಗರಾಡೋರು ಬರ್ತಾರೆ.
ಯಪ್ಪು, ನೀ ಏನ್ ಹೇಳಿ ನಾ ಆ ನಮೂನಿ ಬರ್ತಾರೆ ಕೆಲವೊಬ್ರು.
ಫಸ್ಟ್ಗೆ ನಾನು ಜಡಿ ಫುಲ್ ಗಲಾಟೆ ಮಾಡಿದ್ನೆ, ಆಮೇಲೆ ಒಂದ್ ಎರಡ್ ಟ್ರಿಪ್ ನೋಡಿದ್ನಲ್ಲ,
ಏನೇ ಹೇಳಿದ್ರು ಅವ್ರು ಇದು ಆಗೋಲ್ರಲ್ಲ.
ಮೊದ್ಲೇ ಬಿಸಾಕ್ ಬರ್ತಿದ್ದಿದ್ನ. ಎರಡ್ ಟೋಲ್ನಾಗ ಕೇಳ್ತಾರ ಅಂತೇಳಿ ತೆಗ್ದು ಇಟ್ಕೊಂಡ್ ಬರ್ತೀನಿ. ಹಾ,
ಕ್ಲಿಯರು.
ಕೊಪ್ಪಳದಾಗೆ ಶಂಕರಣ್ಣ ನಮಗೋಸ್ಕರ ವೇಟಿಂಗ್ ಮಾಡ್ಕೊಂಡಿದ್ರು. ಹೆಚ್ಚು ಕಮ್ಮಿ ಒಂದ್ ಗಂಟೆ ಕಾಯಿಸಿದ್ವಿ.
ಒಂದು ಗಂಟೆ, ಹಾ ಒಂದು ಗಂಟೆ
ಹಾ, ಒಂದ್ ಗಂಟೆನೆ ಕಾಯಿಸಿದ್ದು. ವೇಟ್ ಮಾಡಿದ್ರು ಇಬ್ರು, ಕುತ್ಕೊಂಡ್ ಟೀ ಕುಡಿದ್ವಿ, ಮಾತಾಡಿದ್ವಿ.
ಹೋದ್ಸಲಿ ಭತ್ತ ತುಂಬ್ದಾಗ ನಾವ್ ಕಾತ್ಕೊಂಡಿದ್ವಿ, ಈ ಸಲ ಇವ್ರು ತುಂಬ್ದಾರ ಅಷ್ಟೇ.
ಹಾ, ಅಷ್ಟೇ.
ಅಷ್ಟೇ.
ಮುಯ್ಗೆ ಮುಯ್.
ಶಂಕರಣ್ಣ ಗೋವಾಗ್ ಹೊರಟಿದ್ದಾರೆ, ನಾವು ಬೆಂಗ್ಳೂರ್ಗ್ ಹೊರಟಿದೀವಿ. ಜಾಕಿ ಗ್ಲಾಸ್ ಒರ್ಸೋದ್ ವಿಡಿಯೋ ಮಾಡ್ತಿರೋದು.
ಜಾಕಿದು ಫೋಟೋ ಎಲ್ಲ ಹೊಡ್ಕೊಂಡು ಜಾಕಿದ ಏನೋ ಒಂದು ಮಾಡೋಣ.
ಹ್ಮ್
ಏನಾರ ಮಾಡ್ರಪ್ಪ, ಗುರುಗಳು ಹೇಳಿದ್ರೆ ಇಸಿದ್ರೆ ಕೇಳ್ತೀವಿ.
ಹಾ.
ಟೀ ಕುಡಿದ್ವಿ, ಕೂಲರ್ ನೋಡಿದ್ರು. ತಮ್ಮ ಕೂಲರ್ ಗೊಬ್ಬಾಗೈತ ಹದ್ನಾಲ್ಕು ವರ್ಷ.
ಏ, ನಮ್ ಕೂಲರ್ದೇ ಒಂದು ವಿಡಿಯೋ ಮಾಡಿಲ್ಲ ತಡಿಯಪ್ಪ ನಾನು.
ಹಾ,
ಬೇಕಾಗಿದ್ದಲ್ಲಿ ಸಂಪರ್ಕಿಸಿ.
ಹಾ, ಕೂಲರ್ ಬೇಕಾಗಿದ್ದಲ್ಲಿ ಸಂಪರ್ಕಿಸಿ.
ಹಾ, ಸಂಪರ್ಕಿಸಿ.
ಇಳ್ಕಲ್ಲಕ್ ಸಿಗ್ತವೆ, ತಮ್ಮನ್ ಕೊಡ್ತೀನಿ ನೋಡಿ.
ಏನೇನಂದಿದ್ದು?
ತೋರ್ಸ ಒಂಚೂರು ಬಾಯಲ್ಲಿ.
ಬಾಯ್ ಬಾಯ್.
ಹ್ಯಾಪಿ ಜರ್ನಿ ಗೋವಾಕ್ಕೆ.
ನೋಡಿ ಫ್ರೆಂಡ್ಸ್.
Thanks ನಿಮಗೆ. ಹ್ಯಾಪಿ ಜರ್ನಿ ಬೆಂಗಳೂರು.
ಹಾ.
ಹಾ, ಬರ್ಲಾ?
ಹಾ.
ಹೋಗ್ ಬತ್ತೀಯಾ? ಹೋಗ್ ಬತ್ತೀಯಾ?
ನಿನಗೆ ನಂದು ಲೈಟೇ ಇಲ್ಲ.
ಟಾಟಾ
ಟಾಟಾ ಬಾಯ್.
ಟಾಟಾ, ಬಾಯ್ ಬಾಯ್. ಮರಿಬೇಡ, ಮಾರ್ನಮ್ಮ ಬೇಕು ಬಾ.
ಶಂಕರಣ್ಣ ನಮಗೋಸ್ಕರ ಒನ್ ಅವರ್ ಕಾದ, ವೇಟ್ ಮಾಡಿ ಮಾತಾಡಿಸ್ಕೊಂಡು ಬಂದ್ವಿ. ಅಲ್ಲ, ನಾವು ವೇಟ್ ಮಾಡಿಲ್ಲ, ಶಂಕರಣ್ಣನ ನಮಗೋಸ್ಕರ ವೇಟ್ ಮಾಡಿದ್ದು. ಅವಾಗ ನಾವು ಕಾದಿದ್ವಿ. ಅದೇ ಗುರು ಫ್ರೆಂಡ್ಶಿಪ್ ಅಂದ್ರೆ ದುಡ್ಡೆಲ್ಲ ಮುಖ್ಯ, ಮೇನ್ ಜನಗಳು ಸಂಪಾದನೆ ಮಾಡ್ಬೇಕು. ನಮಗೋಸ್ಕರ ಒಬ್ರು ವೇಟ್ ಮಾಡ್ತಿರ್ತಾರಂದ್ರೆ ಅವ್ರ ಹತ್ರ ನಮ್ಗೆ ಎಷ್ಟು ಬೆಲೆ ಇರ್ತತೆ ಅಂತ ತ- ಅಲ್ಲೇ ಅರ್ಥ ಆಗ್ಬಿಡ್ತತೆ. ನಾವು ಕಾದು ಅಂದ್ರೆ ನಾವು ಏನೋ ಒಂಥರ ಖುಷಿ ನಮಗೆ, ಶಂಕರಣ್ಣ ಬರ್ತಿದ್ದಾನೆ, ಐದನೇ ಸಿಗ್ತಾನಂದ್ರೆ. ಅವಣ್ಣಗೆ ಅಣ್ಣ ಬರ್ತಾ ಇದೀನಿ ಇರೋಣ ಅಂದ್ರೆ ಸಾಕು, ನನ್ಗೂ ನಾವು ಬರೋ ತನಕ ನಾವು ವೇಟ್ ಮಾಡ್ತಿರ್ತಾರೆ. ಆರು ಗಂಟೆಗೆ ಲೋಡ್ ಆಗಿದ್ದು ಏಳುವರೆ ತನಕ ಕಾದು ಏಳುವರೆಗೆ ಬಂದ್ವಿ ನಾವು. ಪಾಪ ನಾವು ಬರೋ ತಕನ ಅಲ್ಲಿ ಒಳಗೆ ಲೋಡ್ ಆಗಿದ್ದು ಅಲ್ಟ್ರಾಟೆಕ್ ಫ್ಯಾಕ್ಟ್ರಿ ಹತ್ರ. ಅಲ್ಲಿಂದ ಮತ್ತೊಂದು ಐದು ಕಿಲೋಮೀಟ್ರು ಬ್ರಿಡ್ಜ್ ಹತ್ರ ಬಂದು ಬ್ರಿಡ್ಜ್ ಕೆಳಗೆ ನಿಲ್ಸಿದ್ರು, ಬ್ರಿಡ್ಜ್ ಹತ್ರ ಬರ್ರಿ ಅಂತೇಳಿ. ನಾವು ಬ್ರಿಡ್ಜ್ ಕೆಳಗೆ ಹೊಡೆದು ಟೀ ಕುಡ್ದು ಮಾತಾಡಿಸ್ಕೆ ಬಂದ್ವಿ. ಇವ್ರು ನಮ್ಮ ನೆಂಟ್ರು ನೋಡ್ರಿ, ಇವ್ರು ನಾವು ನಮ್ಮನ್ನೇನ್ ಮಾತಾಡ್ಸಂಗಿಲ್ಲ ಇವರು. ಯಾಕಂದ್ರೆ ನಮ್ದು ಮಂತ್ಲಿ ಕೊಡ್ತಾರೆ ನಮ್ಮ ಮಾಲಕರು, ಅದಕ್ಕೋಸ್ಕರ ನಮ್ಮ ನೇಮ್ ಬೋರ್ಡ್ ನೋಡಿ ಸುಮ್ಮನೆ ಆಗ್ತಾರೆ ಅಷ್ಟೇ ಇವರು. ಡೈರೆಕ್ಟ್ ಮಾಲಕರ ಕಡೆಯಿಂದ ಇರುತ್ತದು, ನೆಂಟ್ರದ್ ಲೆಕ್ಕ ಇಲ್ಲ. ಇವ್ರದ್ದು ಹಾಸ್ಪಿಟಲ್ ನಮಗೆ. ಟೋಲ್ ಗೇಟಾಗಿ ಬಂದೀವಿ ನೋಡಿ, ಎಂಟು ಗಂಟೆ ಆಗೈತೆ ಗುರು. ಇನ್ನು ಮುನ್ನೂರ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು ಅನ್ಲೋಡಿಂಗ್ ಪಾಯಿಂಟಿಗೆ. ಸಿಟಿ ಸೆಂಟ್ರಿಗೆ ಕೊಟ್ಟು ಇರೋದು ಇದು ಇವ್ರದ್ದು ಗೋಡನ್ನು. ನಾಯಂಡಹಳ್ಳಿ ಸಿಗ್ನಲ್ ಆಗಂತೆ. ನಾಯಂಡಹಳ್ಳಿ ಸಿಗ್ನಲಿಂದ ಲೆಫ್ಟಿಗೆ ಹೊಡ್ಕೊಂಡು ಯಾವ್ದು ಗುರು ಎಲೆಕ್ಟ್ರಾನಿಕ್ ಸಿಟಿ ಕಡೆಗೆ ನಾವು ಹೋಗ್ತೇವೆ. ನನಗೆ ಸಿಟಿ ಒಳಗೆ ಅಷ್ಟೊಂದು ಗೊತ್ತಿಲ್ಲ, ಅವ್ರ ಲೊಕೇಶನ್ ಹಾಕಿದ್ದಾರೆ. ಹಾಂ, ಗೂಗಲ್ ಅಕ್ಕನ ಕೇಳ್ಕೊಂಡೆ ಹೋಗ್ಬೇಕು. ಗೂಗಲ್ ಅಕ್ಕ ಹೆಂಗೆ ಹೇಳ್ತಾಳ ಹಂಗೆ ಕೇಳ್ಬೇಕು. ಗೂಗಲ್ ಅಕ್ಕನೂ ಒಂದೊಂದ್ಸಲಿ ಮೋಸ ಮಾಡಿಬಿಡ್ತಾಳೆ ನನಗೆ. ಮೊನ್ನೆ ಮೋಸ ಮಾಡಿಬಿಟ್ಟಿದ್ಲು, ಮೇಲೆ ಕೆಳಗಿರೋದನ್ನ ಮೇಲೆ ಕರ್ಕೊಂಡೋಗಿ. ಅದಕ್ಕೆ ಗೂಗಲ್ ಅಕ್ಕನ ನೋಡ್ಕೊಂಡೆ ಹೋಗ್ಬೇಕು. ಅಲ್ಲಿ ಅಲ್ಲೇ ಒಂದು ಗಾಡಿ ಹೋಗೈತೆ, ಅವರು ಅರ್ಜೆಂಟ್ ಮಾಡ್ತಿದ್ದಾರೆ. ಏನು ಸುಮ್ಮನೆ ಹೊಡಿತಾ ಇರೋದೆ ನಾನ್ ಸ್ಟಾಪು. ಎಲ್ಲ ನಾವು ಊಟ ಗೀಟ ಮಾಡ್ಕೊಂಡು ನಾಳೆ ಅಡುಗೆ ಮಾಡೋಕ್ಕೆ ಇದು ಬೇರೆ ಇಲ್ಲ, ಏನು ಗುರು ಎಣ್ಣೆ ಬೇರೆ ಇಲ್ಲ. ಎಣ್ಣೆ ಟೊಮೊಟೊ ಹಣ್ಣು ತಕೊಂಡು ಹೋಗ್ತಾ ಇರೋದೆ. ನಮ್ಗೆ ಅದೆಲ್ಲ ಎಲ್ಲಿ ಸಿಗ್ತತಂದ್ರೆ ಇಲ್ಲಿ ಒಂದು
The next day.
ಕರೆಕ್ಟಾಗಿ ನಾಲ್ಕು ಗಂಟೆಗೆ ಬಂದೆ ಇಲ್ಲಿಗೆ. ನಾಲ್ಕು ಗಂಟೆ ಆಗಿತ್ತು ನೋಡಿ ಸೈಡ್ ಹಾಕಿದಾಗ. ಇಲ್ಲೇ ಯಾವುದೋ ಮೆಟ್ರೋ ಸ್ಟೇಷನ್ ಕೆಳಗಡೆನೇ ಇರೋದು ಗಾಡಿ. ಅಲ್ಲಿ ಖಾಲಿ ಆಗ್ತೈತೆ ಗುರು. ಅದೇ ನಮ್ಮ ಮುಂದೆ ಲೋಡ್ ಆಗಿತ್ತಲ್ಲ ಅಣ್ಣಾಚಿ ಗಾಡಿ, ಅವರೂ ಬಂದಾರೆ. ಇಬ್ರಿದ್ರು ಅವರು ಅಂದ್ರೆ ಅವ್ರು ಕರ್ನಾಟಕಕ್ಕೆ ಬಂದು ಆರಾಮಾಗಿ ಬಂದಾರೆ. ಇದೇನು ಗುರು ಬಟ್ಟೆ ಅದ್ರಾಗ ಉಲ್ಟಾಡ್ದಕ್ಕೆ ಇಷ್ಟು ಗಲೀಜಾಗ್ಬಿಟ್ಟು. ಶರ್ಟು ವೈಟ್ ಶರ್ಟು ಅದಂತೂ ಏನಕ್ಕೂ ಬರಲ್ಲ. ನಿನ್ನೆ ಬೆಳಗ್ಗೆ ಆರು ಗಂಟೆಗೆ ಶೆಲ್ಪ್ ಹೊಡೆದಿದ್ದು, ಐದುವರೆಗೆ ಶೆಲ್ಪ್ ಹೊಡೆದಿದ್ದು. ನಾನ್ ಸ್ಟಾಪ್ ಹೊಡಿಬೇಕಂತ ಅನ್ಕೊಂಡ್ರೆ ಹೊಡೆದೇ ಬಿಡ್ತೀನಿ.
ಹೋಗ್ಬಾರ್ದು ಬಿಡತ್ಲಾಗ ಇನ್ನೇನು ಹೋಗ್ತೀಯ ಅಂತಂದ್ರೆ ಮುಗ್ದೆ ಹೊತ್ತು. ಏಳೆಂಟು ಗಂಟೆಗೆ ಕೊಳ್ಳಾರ್ದು ಬಿಡ್ತೀನಿ, ಊಟ ಮಾಡಿ ಕೈ ಬಿಟ್ಬಿಡೋದು. ಎಲ್ಲಿ ಊಟ ಮಾಡ್ತೀನಿ ಅಲ್ಲೇ ಮಕ್ಕಳದು. ಹೊಡಿಬೇಕಂತ ಅನ್ಸಿದ್ರೆ ಸಾವಿರ ಕಿಲೋಮೀಟ್ರ್ ಇದ್ದರೂ ನಾನ್ ಸ್ಟಾಪ್ ಹೊಡಿತೀನಿ. ಸಾವಿರ ಕಿಲೋಮೀಟ್ರ್ ಬಂದಿದ್ನಿ ನಾನ್ ಸ್ಟಾಪು. ಇವಾಗ ಅವ್ರ ಏನು ಗುರು, ಅವ್ರದ್ದು ಖಾಲಿನೇ ಆಗೈತಿ, ಇನ್ನು ಸ್ವಲ್ಪ ಐತೆ ನಮ್ದು ಇವಾಗ ಕರಿಯೋದು. ಸೆಂಟ್ ಬಾಟ್ಲಿ ಇಳಿಸ್ತದಾರ ಅಷ್ಟೇ ಆ ಗಾಡಿಗೆ. ಸೆಂಟ್ ಬಾಟ್ಲಿ ಖಾಲಿ ಆದವು ಅಂದ್ರೆ ಮುಗೀತು. ನಮಗೆ ತಿಂಡಿ ಮಾಡಿದಾನೆ, ನಮಗೆ ತಿಂಡಿ ಮಾಡಿದಾನೆ, ಕರಿತದಾನೆ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿಲ್ಲ, ಫ್ರಂಟ್ ಮಾತಾಡ್ತಾ ಇದ್ದೀನಿ.
ಬಾಯ್.
ಆಯ್ ಬಾಯ್.
ಸ್ಪೆಷಲ್ ಟಮಾಟೊ ಬಾತ್.
ಟೊಮೆಟೊ ಬಾತ್ ಅಲ್ಲೇ ಸೆಂಟ್ ಬಾಟ್ಲಿ ಖಾಲಿನೇ ಆಗ್ಬಿಡ್ತಾವೆ.
ಅದು ಖಾಲಿ ಐತಿ, ಯಾಕೆ ಗೆಲ್ತೀಯ?
ಹಾಂ
ಭಿನ್ನ ಐತನಾ ಭಿನ್ನ?
ಇಲ್ಲ ಕಣ, ಪಿನ್ನು ಫೋನ್ದಿಲ್ಲ.
ಇದು ಫೋನ್ದು. ಬರ್ತಾ ಬರ್ತಾ ಅಲ್ಲಿ ಕಿತ್ಕೊಂಡ್ಬಿಡ್ತಿ ಸೆಂಟ್ ಬಾಟ್ಲು ವಾಸನೆ.
ಆ ಸೆಂಟ್ ಬಾಟ್ಲಿ
ಏನ್ ಎಫ್ ಸಿ ಇನ್ಸೂರೆನ್ಸ್ ಮಾಡ್ಕೊಂಡ್ ಬಂದಿದ್ಯಾ? ಊರ್ಗ್ ಹೋಗಿದ್ದಾ?
ಹ್ಞೂ ಅನ್ಲೋಡ್ ಮಾಡ್ತಾರೆ, ಹಗ್ಗ ಲೂಸ್ ಮಾಡ. ಅನ್ಲೋಡ್ ಮಾಡ್ತಾರೆ, ಹಗ್ಗ ಟಾರ್ಪಲ್ ಬಿಚ್ಚಬೇಕು. ಎಂಟೂವರೆ ಆಗೈತೆ. ಆ ಗಾಡಿ ಖಾಲಿ ಖಾಲಿ ಮಾಡಿ ಅಲ್ಲಿ ಕಳ್ಸಿದ್ದಾರೆ. ಹಾ ರಸಕೊಲ್ರ ಅನ್ಲೋಡ್ ಮಾಡ್ತಾ ಇದಾರೆ. ಅಷ್ಟ್ರಾಗೆ ನಮ್ಮ ಅಣ್ಣ ಟೊಮೆಟೊ ಬಾತ್ ಮಾಡಿದ್ದ, ಉಂಡ್ವಿ.
ಹಾ, ಬಾಯ್ ಬಾಯ್ ಬಾಯ್.
ಟೊಮೆಟೊ ಬಾತ್ ಉಂಡು ಟೀ ಕುಡಿಯೋಣ ಅಂತ ಬಂದಿವಿ. ಅಣ್ಣ ಟೀ ಕುಡೋಣ. ಗಾಡಿ ಹಿಂದೆ ಖಾಲಿ ಆಗ್ತಿದೆ ನೋಡಿ ಅಲ್ಲಿ. ಇನ್ನೊಂದು ಸ್ವಲ್ಪ ಐತಿ, ಇನ್ನೊಂದು ಅರ್ಧ ಗಂಟೆ ಖಾಲಿ ಆಗುತ್ತಣ್ಣ.
In two hundred meters, turn right.
ಖಾಲಿ ಮಾಡ್ಕೊಂಡು ಹೊಂಟಿವಿ ನೋಡಿ. ಮಾಗಡಿ ರೋಡ್ ಹೋಗ್ಬೇಕಂದ್ರೆ ಅವ್ರು ಮುಂಚೆ ಆಯ್ತು, ಲೇಬರ್ ಇಲ್ಲ ಅದಿಲ್ಲ ಅಂದ. ಟ್ರಾನ್ಸ್ಪೋರ್ಟ್ ನನಗೆ ಹೇಳ್ದೆ ನೋಡು, ಅವಸರ ಮಾಡ್ದೆಲ್ಲ ಬಾ ಬಾ ಅಂತೇಳಿ. ಇವಾಗ ಯಾಕೆ ಖಾಲಿ ಮಾಡ್ಸಂಗೆ, ಲೇಬರ್ ಇಲ್ಲ ಅಂತ ಹೇಳ್ತಾನೆ ಅಂದಾಗ, ಇಲ್ಲ ಖಾಲಿ ಮಾಡ್ತಾನೆ ಹೋಗು ಮಾತಾಡಿದ್ ನಾನು. ಮಾತಾಡಿ ಅವ್ನಿಗೇನ
Turn right, then slight right onto Doctor Puneet Rajkumar Road.
ಹೋಗ್ತಾ ಇದೀವಿ. ಸಿಗ್ನಲ್ ಬೇರೆ ಸಿಗ್ನಲ್, ನಾವು ರೈಟಿಗೆ ಹೋಗ್ಬೇಕು. ಯಾರಿಗೂ ಇವನು ಸಿಗ್ನಲ್ ಬಿದ್ರು ಹೋಗ್ತಾನೆ ಇದ್ರು ಹೋಗೋರಿಗೆ ಮಾತ್ರ ಸಿಗ್ನಲ್ ಇರೋದು, ರೈಟಿಗೆ ಹೋಗೋರಿಲ್ಲ. ನಾವು ರೈಟಿಗೆ ಹೋಗ್ಬೇಕಾಗಿರೋದು ಇಲ್ಲಿಂದ.
Head southwest on Mysore Road.
Nagarbhavi ಹೋಗಿ ಅಲ್ಲಿಂದ Magadi main road, Magadi road ಹೋಗ್ಬೇಕು. ಮಾಗಡಿ ರೋಡ್ ಹೋಗಿ ಅಲ್ಲೇ ಅನ್ಲೋಡ್ ಮಾಡ್ಬೇಕು. ಈ ಟ್ರಾಫಿಕ್ ನಾಗ ಸಾಕಾಗ್ಬಿಡ್ತದ ಗುರು. ಇಪ್ಪತ್ತೊಂದು ಟನ್ ಮಾಲು ಮುಂದಕ್ಕೆ, ಇಪ್ಪತ್ತೊಂದು ಟನ್ ಮಾಲು ಬರೀ ಮುಂದಕ್ಕೆ ಐತೆ, ಹಿಂದೆ ಮಾಲಿಲ್ಲ ಏನಿಲ್ಲ. ಆ ಯೂಟ್ಯೂಬಾಗ ಹೋಗ್ಬೇಕಲ್ಲ, ಮಾಗಡಿ ರೋಡ್ಗೆ ಹೋಗ್ಬೇಕು. ಇವರು ನೋಡ್ತೀವಿ ಕೇಳ್ತಾ ಇದಾರೆ ಯೂಟ್ಯೂಬರ್ ಏನಂತೇಳಿ. ಹೌದು ಅಂದ್ವಿ.
ಸಬ್ಸ್ಕ್ರೈಬ್ ಮಾಡ್ತಾಳೆ.
N A S truck traveller, N A S truck traveller. ಹಾಂ ಹಾಂ ಹಾಂ, ಇವಾಗ ಇಲ್ಲಿಂದ ರೈಟಿಗೆ ಹೋಗ್ಬೇಕು ನೋಡಿ. ಖಾಲಿ ಮಾಡ್ಕೊಂಡು ಬಂದ್ವಿ. ಹೊಟ್ಟೆ ಹಸ್ದ್ಬಿಟ್ಟತ್ ಗುರು. ಅಲ್ಲಿ ಏನೇನೋ ಟೀ ಸಮೇತ ಸಿಕ್ಕಿರ್ಲಿಲ್ಲ, ಕುಡಿಯೋಕೆ ನೀರು ಇರಲಿಲ್ಲ ಅಂತ ಜಾಗದಾಗ ಬಂದಿದ್ದು. ಖಾಲಿ ಮಾಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿಂದ ನೆಲಮಂಗ್ಲ ಹೋಗ್ತಾ ಇದೀವಿ. ಚೆನ್ನೇನಹಳ್ಳಿ ಅಂತ ಹೇಳಿದ್ದು ಮಾಗಡಿ ರೋಡ್ನಾಗೆ. ಮಾಗಡಿ ಹೋಗಿ ಮಾಗಡಿಯಿಂದ ಸೀದಾ ಡೈರೆಕ್ಟ್ ದಾಬಸ್ಪೇಟೆ ಹೋಗೋಣ ಅಂತಿದ್ದೆ. ಅದು ಮಾಗಡಿಯಲ್ಲಿ ಆಟೋದವ್ರು ಇದ್ದಾರೆ, ಅವ್ರು ಮಾತಾಡ್ಸ್ಬೇಕಂತ ಅಲ್ಲೇ ಹೊರಟಿದ್ವಿ. ಮತ್ತಿನ್ನೇನು ಹಿಂಗೆ ಹೋಗ್ಬಿಡೋಣ, ಇನ್ನೊಂದ್ಸಲಿ ಬಂದರೆ ಹೋದ್ರಾತಂತೇಳಿ ಇವಾಗ ಇಲ್ಲಿಂದ ಡ ಸೀದಾ ನೆಲಮಂಗ್ಲ ಹೋಗಿ ಹೋಗೋದು. ಮಾಗಡಿ ರೋಡವ್ರಿಗೆ ಮಾತಾಡೋ ಮಾಗಡಿಯವ್ರಿಗೆ ಮಾತಾಡಿಸ್ಬೇಕಾಯ್ತು ಆಟೋದವ್ರ ಸ್ಟ್ಯಾಂಡ್ನಾಗೆ. ಶಂಕರಣ್ಣ ಮಾತಾಡ್ಸ್ಕೊಂಡ್ ಬಂದಿದ್ದ ಅವರಿಗೆ. ಇನ್ನೊಂದ್ಸಲಿ ಬಂದಾಗ ಸಿಗೋಣ ಇಲ್ಲಿ ಚೆನ್ನೇನಹಳ್ಳಿಗೆ, ಇಲ್ಲಾಂದ್ರೆ ತುಮ್ಕೆ ಬಂದರೆ. ಇವಾಗ ಲೇಟ್ ಆಗಿ ಲೇಟ್ ಆಗ್ತೈತೆ ಮನೆಗೆ ಹೋಗೋಕ್ಕೆ, ಅದಕ್ಕೆ ಹೋಗ್ತಾ ಇದೀವಿ ಅಣ್ಣ. ಇನ್ನೊಂದ್ಸಲಿ ಬಂದಲ್ಲಿ ಸಿ ಬಂದ್ಮೇಲೆ ಸಿಗೋಣ ಅಂತೇಳಿ ಹೋಗ್ತಾ ಇದೀವಿ ನೋಡಿ. ಹೊಟ್ಟೆ ಹಸ್ಬಿಟ್ಟಿತ್ತು, ಊಟ ಮಾಡಿದ್ವಿ. ಫಸ್ಟು ಬಂದು ಗಾಡಿ ಸೈಡ್ಗೆ ಹಾಕಿ ಹೋಟ್ಲ್ ಹುಡ್ಕಿದ್ವಿ. ಫಾಸ್ಟ್ ಫುಡ್ ಇತ್ತು, ಇಡ್ಲಿ ರೈಸ್ ಬಾತ್ ಭಾರಿ ಚೆನ್ನಾಗಿತ್ತು. ಅಲ್ಲಿ ತಿಂದು ಬಂದ್ವಿ. ಯಾಕಂದರೆ ನಮಗೆ ಫಾಸ್ಟ್ ಫುಡ್ಡೇ ಭಾಳ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ, ಚೆನ್ನಾಗೂ ಇರುತ್ತೆ. ಹಂಗಂತ ಹೋಟ್ಲಲ್ಲೇನು ಟೇಸ್ಟಿಯಾಗಿ ಮಾಡಲ್ಲ ಅಂತ ಹೇಳಲ್ಲ, ಹೋಟ್ಲುಗಳಾಗ ಟೇಸ್ಟಿಯಾಗಿ ಮಾಡ್ತಾರೆ. ಹೋಟ್ಲಾಗ ಇಲ್ದು ಹೋಟ್ಲಾಗ್ಲದು ಅದೇ ಪಾ ಇದು ಫಾಸ್ಟ್ ಫುಡ್ಡು ಅದೇ ಜಾಸ್ತಿ.
ಪಾಸ್ಪೋರ್ಟ್ ಮನೆ ಮಾಡ್ತಾ ಮಕ್ಳಿಗೆ.
ಹಾಂ, ಜಾಸ್ತಿ ಲೈಕ್ ಮಾಡೋದು ಫಾಸ್ಟ್ ಫುಡ್ಡೇ. ನಾನಂತೂ ಫಾಸ್ಟ್ ಫುಡ್ ಇದ್ಬಿಟ್ರೆ ಇನ್ನೇನು ಎಲ್ಲಿಗೂ ಹೋಗಲ್ಲ. ವಡೆ ಇಡ್ಲಿ ಇದ್ಬಿಟ್ರೆ, ವಡೆ ರೈಸ್ ಬಾತ್ ಇದ್ಬಿಟ್ರೆ ಅದನ್ನೇ ತಿನ್ನೋದು. ಇಲ್ಲಿಂದ ಸೀದಾ ನೆಲಮಂಗ್ಲಾಗ ಹೋಗ್ತೀವಿ ಗುರು. ಇದು ಯಾವುದೋ ಬರೇ ಟರ್ನಿಂಗ್ಗಳಿದಾವೆ. ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಐತೆ. ಬನ್ನಿ ನೆಲಮಂಗ್ಲಾಗ ಹೋಗಿ ಸಿಗಮ್. ಬೆಂಗಳೂರು ಖಾಲಿ ಮಾಡಿ ಬಂದಿದ್ದೆ ಊರಿಗೆ. ಊರಾಗ ನಿಂತಿದ್ದೆ ಎರಡು ದಿವಸ. ಇವತ್ತು ಶೋರೂಮಿಗೆ ತಗೊಬಂದೆ ಗಾಡಿ. ಯಾಕಂದರೆ ವೀಲ್ ಔಟ್ ಹೊಡೆಯೋದು ನೋಡಿ, ಇದು ಬಿಚ್ಚಿದ್ದಾರೆ. ಇದು ಔಟ್ ಹೊಡೆಯೋದು ಅಂತೇಳಿ ವೀಲ್ ತಂದೆ ಗಾಡಿ ತಗೊಂಬಂದು ಜಾಕ್ ಎತ್ತಿದ್ನಿ. ನಮ್ಮ ಮೆಕ್ಯಾನಿಕ್ ಬಿಚ್ಚಿ ಹೋಗಿದ್ದಾನೆ, ಇನ್ನು ಏನಾಗಿತ್ತು ಅಂತ ಹೇಳಿಲ್ಲ. ಮೋಸ್ಟ್ಲಿ ಬೇರಿಂಗ್ ಹೋಗಿರ್ಬೋದಣ್ಣ ಅಂತಿದ್ದ. ಸೌಂಡ್ ಬಂತೇನಂತ ಕೇಳಿದ್ರೆ ಏನೋ ಸೌಂಡ್ ಬಂದಿಲ್ಲ ಏನಿಲ್ಲ. ಇದನ್ನು ಬಿಚ್ಚಬೇಕು, ಇದು ಬಿಚ್ಚಬೇಕು ನೋಡಿ. ಒಳಮಕ್ ಟೈರ್ ತಿಂತೈತೆ, ಇದು ಟೈರ್ ತಿಂತೈತೆ. ಇವತ್ತು ಏನು ಪ್ರಾಬ್ಲಮ್ ಅಂತ ಗೊತ್ತಿಲ್ಲ. ಬಿಚ್ಚಿ ಎತ್ಲಾಗ ಹೋಗಿದ್ದಾನೆ ನೋಡಿ. ಬಿಚ್ಚಿಟ್ಟು ಇವಾಗ ಗೊತ್ತಾಕತ್ತೆ ಅಲ್ಲಿ ಹೋದ್ಮೇಲೆ. ಅಲ್ಲಿ ಹೋದ್ಮೇಲೆಲ್ಲ ಬಿಚ್ಚ ಮೇಲೆ ಅವ್ನು ಬಂದ್ಮೇಲೆ ಸಿಗನ್ ಬನ್ನಿ.
खत्म, bye bye, tata, good bye, गया.